ನಮಸ್ಕಾರ. ರುದ್ರಾಕ್ಷಿಗೂ ಶಿವನ ಅಕ್ಷಿಗೂ ಏನು ಸಂಬಂಧ? ಖಂಡಿತ ಇದೆ. ಈ ಕತೆ ಶಿವಪುರಾಣದಲ್ಲಿದೆ. ಒಮ್ಮೆ ತ್ರಿಪುರಾಸುರ ಎಂಬ ರಾಕ್ಷಸ ಲೋಕಕಂಟಕನಾಗಿ ಮೆರೀತಾ ಇದ್ದ. ಆಗ ಅವನ ಉಪಟಳ ತಾಳಲಾರದೆ ದೇವತೆಗಳೆಲ್ಲ ಸೇರಿ ವಿಷ್ಣು ಮತ್ತೆ ಬ್ರಹ್ಮನ ಮುಂದಾಳತ್ವದಲ್ಲಿ ಶಿವನನ್ನು ಧ್ಯಾನಿಸಿದ್ರು. ಆಗ ಶಿವ ಲೋಕ ಕಲ್ಯಾಣಕ್ಕಾಗಿ ದೀರ್ಘಕಾಲ ಧ್ಯಾನಾಸಕ್ತನಾದ. ಹೀಗೆ ಸಾವಿರಾರು ವರ್ಷಗಳ ಕಾಲ ಧ್ಯಾನಾಸಕ್ತನಾಗಿದ್ದ ಶಿವ ಒಮ್ಮೆಲೆ ಕಣ್ಣು ಬಿಟ್ಟ. ಹೀಗೆ ಕಣ್ಣು ಬಿಟ್ಟಾಗ ಅವನ ಕಣ್ಣಿಂದ ಪರಮಾನಂದದ ಅಶ್ರುಗಳು, ಅಂದರೆ ಕಣ್ಣೀರ ಹನಿಗಳು ಉದುರಿದವು. ಈ ಕಣ್ಣೀರ ಹನಿಗಳು ಎಲ್ಲೆಲ್ಲ ಬಿದ್ದುವು ನಮ್ಮ ದೇಶದಲ್ಲಿ, ಅಲ್ಲೆಲ್ಲ ರುದ್ರಾಕ್ಷಿ ಮರಗಳು ಹುಟ್ಟಿಕೊಂಡು ರುದ್ರಾಕ್ಷಿ ಉತ್ಪತ್ತಿಯಾಯಿತು. ಈ ರುದ್ರಾಕ್ಷಿ ಹಾರ ಶಿವನಿಗೆ ಅತ್ಯಂತ ಪ್ರಿಯವಾದುದು. ರುದ್ರಾಕ್ಷಿಯಲ್ಲಿ ಸ್ಪಿರಿಚುವಲ್ ಪವರ್ ಇದೆ, ಅಂದರೆ ಶಿವನ ಅಂಶ ಕೂಡ ಇದೆ ಅಂತ ಕೂಡ ಒಂದು ನಂಬಿಕೆ ಇದೆ. ಆದ್ರಿಂದಲೇ ರುದ್ರಾಕ್ಷಿ ಹಾರ ಧರಿಸಿದ್ರೆ, ಅಂದರೆ ರುದ್ರಾಕ್ಷಿಯನ್ನು ಕೈಗೆ ಕಟ್ಕೊಂಡ್ರೆ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಅದೇ ಥರ ಅಕಾಲ ಮರಣವನ್ನು ಕೂಡ ತಪ್ಪಿಸ್ಬೋದು ಅಂತ ಮಾತಿದೆ. ನಿಮಗೂ ಕೂಡ ಈ ರುದ್ರಾಕ್ಷಿ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.